ಬೆಂಗಳೂರಿನಲ್ಲಿ ಬಿಬಿಎಂಪಿಯಿಂದ ಮತ್ತೆ ಒತ್ತುವರಿ ಆಪರೇಷನ್ ಶುರುವಾಗಿದೆ. ಸ್ಲಂ ಬೋರ್ಡ್ಗೆ ಸೇರಿದ 63 ಮನೆಗಳ ತೆರವಿಗೆ ಪಾಲಿಕೆಗೆ ಸೂಚನೆ ನೀಡಿದೆ. ರಾಷ್ಟ್ರೀಯ ಹಸಿರು ನ್ಯಾಯಾಧೀಕರಣದ ಚೆನ್ನೈ ವಿಭಾಗದ ಪೀಠ ಆದೇಶಿಸಿದ್ದು, ಬೆಂಗಳೂರಿನ ಹೊಸಕೆರೆಹಳ್ಳಿ ಕೆರೆಗೆ ಸಂಪರ್ಕಿಸುವ ಪ್ರದೇಶಗಳ ಒತ್ತುವರಿಗೆ ಸೂಚಿಸಿದೆ. ನೈಬರ್ಹುಡ್ ವಾಚ್ ಕಮಿಟಿ ಎನ್ಜಿಟಿಗೆ ದೂರು ನೀಡಿತ್ತು. ಈ ಬಗ್ಗೆ ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಜಗದೀಶ್ ವರದಿ ಸಲ್ಲಿಸಿದ್ರು. ವರದಿ ಆಧರಿಸಿ ಒತ್ತುವರಿ ತೆರವಿಗೆ ಕೋರ್ಟ್ ಸೂಚಿಸಿದೆ. ಏಕಾಏಕಿ ತೆರವು ಮಾಡ್ತಾ ಇರೋದಕ್ಕೆ ನಿವಾಸಿಗಳಿಂದ ಆಕ್ರೋಶ ವ್ಯಕ್ತವಾಗಿದ್ದು, 20ರಿಂದ 30 ವರ್ಷದಿಂದ ಇಲ್ಲೇ ಇದ್ದೇವೆ, ಈಗ ಎಲ್ಲಿಗೆ ಹೋಗೋದಿಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಅಸ್ಪೃಶ್ಯತೆ ಇನ್ನೂ ಜೀವಂತವಾಗಿದ್ದು, ದಲಿತ ಮಕ್ಕಳ ಊಟದ ತಟ್ಟೆ ತೊಳೆಯೋದಕ್ಕೆ ಸಿಬ್ಬಂದಿಗಳು ಹಿಂದೇಟು ಹಾಕಿದ್ದಾರೆ. ಯಾದಗಿರಿ ಶಹಾಪುರ ಕರಕಳ್ಳಿ ಸರ್ಕಾರಿ ಶಾಲೆಯಲ್ಲಿ ಘಟನೆ ನಡೆದಿದೆ. ಅಡುಗೆ ಸಿಬ್ಬಂದಿಗಳ ವರ್ತನೆಗೆ ಪೋಷಕರು ಸಿಡಿದೆದ್ದಿದ್ದಾರೆ. ಶಾಲೆಯಲ್ಲಿ 200ಕ್ಕೂ ಅಧಿಕ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಮನೆಯಿಂದ ತಟ್ಟೆ ತಂದು ವಿದ್ಯಾರ್ಥಿಗಳು ಊಟ ಮಾಡ್ತಾ ಇದ್ರು. ಆದ್ರೆ ಕೆಲ ದಿನಗಳ ಹಿಂದೆ ದಾನಿಯೊಬ್ಬರು 200 ಪ್ಲೇಟ್ ನೀಡಿದ್ರು. ಆ ಪ್ಲೇಟ್ಗಳನ್ನ ದಲಿತ ಮಕ್ಕಳು ಕೂಡ ಬಳಕೆ ಮಾಡ್ತಿದ್ದಾರೆ. ಆ ತಟ್ಟೆಗಳನ್ನ ತೊಳೆಯಲ್ಲ ಅಂತ ಸಿಬ್ಬಂದಿ ಈಗ ಖ್ಯಾತೆ ತೆಗೆದಿದ್ದಾರೆ. ದಲಿತ ಸಮುದಾಯದ ಮುಖಂಡರು ಅಧಿಕಾರಿಗಳಿಗೆ ದೂರು ನೀಡಿದ್ದು, ಶಾಲೆಗೆ ಪೊಲೀಸ್, ಕಂದಾಯ, ಪಂಚಾಯತ್ ಅಧಿಕಾರಿಗಳು ಭೇಟಿ ನೀಡಿದ್ರು. ಅಡುಗೆ ಸಿಬ್ಬಂದಿ ಶಾಂಭವಿ ಸಿದ್ದಮ್ಮಗೆ ಶಾಲೆಗೆ ಬರದಂತೆ ಸೂಚನೆ ನೀಡಿದ್ರು. ಮಧ್ಯಮ ವರ್ಗಕ್ಕೆ ಅಡುಗೆ ಎಣ್ಣೆ ಬೆಲೆ ಏರಿಕೆ ಬಿಸಿ ತಟ್ಟಿದೆ. ಬಸ್, ಮೆಟ್ರೋ ಆಯ್ತು, ಇದೀಗ ಅಡುಗೆ ಎಣ್ಣೆ ಸರದಿ ಬಂದಿದೆ. ಕೆಜಿಗೆ 10ರಿಂದ 20 ರೂಪಾಯಿ ಏರಿಕೆ ಮಾಡಿದ್ದು, ತೆಂಗಿನ ಎಣ್ಣೆಯಲ್ಲಿ ಕೆಜಿಗೆ 50 ರೂಪಾಯಿ ಹೆಚ್ಚಳವಾಗಲಿದೆ. ಕಳೆದ ತಿಂಗಳ ಬೆಲೆಗಿಂತ ಈಗಿನ ಬೆಲೆ 10 ರೂಪಾಯಿ ಏರಿಕೆಯಾಗಿದೆ. ಸನ್ಫ್ಲವರ್, ಪಾಮ್ ಆಯಿಲ್, ಕಡಲೆ ಎಣ್ಣೆ, ಹರಳೆಣ್ಣೆ, ಸಾಸಿವೆ ಎಣ್ಣೆಯಲ್ಲಿ 10 ರೂಪಾಯಿ ಹೆಚ್ಚಳವಾಗಲಿದೆ. ಬೇಸಿಗೆಯಲ್ಲಿ ಎಳನೀರು ಹೆಚ್ಚು ಬಳಕೆ ಆಗ್ತಾ ಇರೋದ್ರಿಂದ ತೆಂಗಿನಕಾಯಿ ಸಿಗ್ತಾ ಇಲ್ಲ. ಮಾರುಕಟ್ಟೆಯಲ್ಲಿ 1 ಕೆಜಿ ತೆಂಗಿನೆಣ್ಣೆ 320 ರೂಪಾಯಿ ಬೆಲೆ ಇದ್ದು, ಮಧ್ಯಮ ವರ್ಗಕ್ಕೆ ಮತ್ತಷ್ಟು ಬೆಲೆ ಏರಿಕೆ ಜಾಸ್ತಿಯಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.